ಎಲ್ಲರಿಗೂ ನಮಸ್ಕಾರ. Super mom Aruna ಚಾನಲ್ಗೆ ಸ್ವಾಗತ. ಇವತ್ತು ಕಾರ್ತಿಕ ಮಾಸದ ಫಸ್ಟ್ ಡೇ, ಅಂದರೆ ದೀಪಾವಳಿ ಪಾಡ್ಯದಿಂದ ಕಾರ್ತಿಕ ಮಾಸ ಪ್ರಾರಂಭ ಆಗುತ್ತೆ. ಕಾರ್ತಿಕ ಮಾಸದಲ್ಲಿ ನಾನು ದೀಪನ ಹೇಗೆ ಹಚ್ತೀನಿ ಅನ್ನೋದನ್ನು ತೋರಿಸ್ತಾ ಹೇಗೆ ಹಚ್ಚಬೇಕು ಅನ್ನೋದು ಕೂಡ ಹೇಳ್ತೀನಿ. ಆಲ್ರೆಡಿ ನಾನು ಈ ಕಾರ್ತಿಕ ಮಾಸದ ಸ್ನಾನದ ಬಗ್ಗೆ, ದೀಪದ ಬಗ್ಗೆ ಮತ್ತು ದಾನದ ಬಗ್ಗೆ, ಅಂದರೆ ಸ್ನಾನ ಹೇಗೆ ಮಾಡಬೇಕು, ದೀಪ ಹೇಗೆ ಹಚ್ಚಬೇಕು, ದಾನ ಯಾವುದನ್ನು ಕೊಡಬೇಕು ಅನ್ನೋದನ್ನು ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಹಾಗೆ ಈ ಕಾರ್ತಿಕ ಮಾಸದಲ್ಲಿ ಮುನ್ನೂರ ಅರವತ್ತೈದು ಬತ್ತಿ ದೀಪಗಳನ್ನು ಕೂಡ ಹಚ್ತೀವಿ. ಅದನ್ನು ಹೇಗೆ ಹಚ್ಚಬೇಕು, ಯಾವ ದಿನಗಳಲ್ಲಿ ಹಚ್ಚಬೇಕು ಅನ್ನೋದು ಕೂಡ ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀನಿ. ಮುಂದಿನ ವಿಡಿಯೋಗಳಲ್ಲಿ ಈ ಮಾಸದಲ್ಲಿ ತುಳಸಿಯನ್ನು ಕೂಡ ಪೂಜೆ ಮಾಡ್ತೀವಿ, ತುಳಸಿ ವಿವಾಹ ಅಂತ ಕೂಡ ಮಾಡ್ತೀವಿ. ಯಾಕೆ ತುಳಸಿಗಿಷ್ಟು ಮಹತ್ವ, ತುಳಸಿ ಪೂಜೆಯನ್ನು ಮಾಡಬೇಕು, ಈ ಒಂದು ತಿಂಗಳ ಅಲ್ಲಿ ದೀಪ ಹಚ್ಚಬೇಕು ಅಂತ ಹೇಳ್ತಾರೆ. ಯಾಕೆ ಮಾಡಬೇಕು ಮತ್ತು ಹೇಗೆ ಮಾಡಬೇಕು ಅನ್ನೋದು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈಗಾಗಲೇ ನನ್ನ ಚಾನಲನ್ನು ಫಾಲೋ ಮಾಡೋರಿಗೆ ನೀವೆಲ್ಲ ನನ್ನ ವೀಡಿಯೋಸ್ ನೋಡಿರ್ತೀರಿ. ಇದು ಮೂರನೇ ವರ್ಷದ ನಾನು ಕಾರ್ತಿಕ ಮಾಸದ ದೀಪಗಳನ್ನು ಅಪ್ಲೋಡ್ ಮಾಡೋದು. ಯಾಕಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಆಗಿ ಕೂಡ ಟೂ ಇಯರ್ಸ್ ಕಂಪ್ಲೀಟ್ ಆಗಿ ಇದು ಮೂರನೇ ವರ್ಷಕ್ಕೆ ಕಾಲಿಟ್ಟಿದ್ದೀವಿ. ನಾನು ಪೂಜೆ ಮಾಡೋದನ್ನು, ದೀಪಗಳನ್ನು ಹಚ್ಚೋದನ್ನು ಎಲ್ಲರಿಗೂ ತೋರಿಸ್ಕೋಬೇಕು ಅಂತೇನು ಮಾಡ್ತಾಯಿಲ್ಲ. ಯಾಕಂದರೆ ನಾನು ಮಾಡೋದು ನೋಡಿ ಯಾರಿಗಾದರೂ ಒಬ್ರಿಗಾದರೂ ದೀಪಗಳನ್ನು ಹಚ್ಚಬೇಕು ಅಂತ ಒಂದು ಮನಸ್ಸಲ್ಲಿ ಬಂದರೆ ನನಗಷ್ಟೇ ಸಾಕು. ಯಾಕಂದರೆ ಹಿರಿಯರೇ ಹೇಳಿದಾರಲ್ಲ, ಹಾಡ್ತಾ ಹಾಡ್ತಾ ರಾಗ, ಉಗುಳ್ತಾ ಉಗುಳ್ತಾ ರೋಗ ಅಂತ. ನಾವು ಏನು ನೋಡ್ತೀವೋ ಅದನ್ನೇ ಮಾಡಬೇಕು ಅಂತ ಅನಿಸುತ್ತೆ. ಹಾಡ್ತಾ ಹಾಡ್ತಾ ರಾಗ ಅಂದರೆ ನನಗೆ ಬರೋದಿಲ್ಲ ಅಂತ ಕೂಡ್ಲಾರ್ದಂಗೆ ಹಾಡ್ತಾ ಇದ್ದರೆ ರಾಗ ಬಂದೇ ಬರುತ್ತೆ. ಹಾಗಾಗಿ ನಾನು ಪೂಜೆ ಮಾಡೋದನ್ನು, ದೀಪ ಹಚ್ಚೋದನ್ನು ಯಾರಾದರೂ ನೋಡೋರಲ್ಲಿ ಒಬ್ಬರಾದರೂ ಈ ದೀಪ ಹಚ್ಚಿದ್ರು ಕೂಡ ತುಂಬಾ ಒಳ್ಳೆಯದು. ಈ ಕಾರ್ತಿಕ ಮಾಸದಲ್ಲಿ ದೀಪ ಹಚ್ಚೋದ್ರಿಂದ ತುಂಬಾ ಒಂದು ವಿಶೇಷ ಫಲ ಅಂತಲೇ ಹೇಳ್ಬೋದು. ಇದು ಅತ್ಯಂತ ಶೀಘ್ರ ಫಲ ಕೊಡ್ತದ. ನಾವು ಯಾವುದೇ ಒಂದು ಪೂಜೆ ಮಾಡ್ತೀವಂತ ಇಟ್ಕೊಳ್ಳಿ, ಅದು ಆಗೋದಕ್ಕೆ ಸ್ವಲ್ಪ ಲೇಟ್ ಆಗ್ಬೋದು, ಬಟ್ ಇದು ಮಾತ್ರ ಅತ್ಯಂತ ಶೀಘ್ರ ಫಲ ಕೊಡ್ತದಂತ ಹೇಳ್ತಾರೆ. ಹಾಗೆ ಈ ಮಾಸ ಒಂದು ತಿಂಗಳ ಪುರಾಣ ಕೇಳಿದ್ರು ಕೂಡ ತುಂಬಾ ಒಳ್ಳೆಯದು. ಅದ್ರ ಜೊತೆಗೆ ದೀಪನ ದಾನ ಕೊಡೋದು ಕೂಡ ತುಂಬಾ ಒಳ್ಳೆಯದು. ಈ ದೀಪದಾನ ಯಾವಾಗ ಕೊಡಬೇಕು, ಹೇಗೆ ಕೊಡಬೇಕು ಅನ್ನೋದು ನಾನು ಮುಂದಿನ ವಿಡಿಯೋದಲ್ಲಿ ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ಮಾಸದಲ್ಲಿ ದೀಪಗಳನ್ನು ಹಚ್ಚೋದ್ರಿಂದ ಕೂಡ ವೈಜ್ಞಾನಿಕವಾಗಿ ಕೂಡ ಕಾರಣಗಳಿದ್ದಾವೆ ಅಂತ ಹೇಳ್ತಾರೆ. ಹಾಗೆ ಪೌರಾಣಿಕವಾಗಿ ಕೂಡ ಕಾರಣಗಳಿದ್ದಾವೆ. ಈ ಕಾರ್ತಿಕ ಮಾಸ ಸ್ನಾನ ಮಾಡೋದ್ರಿಂದ ವಿಶೇಷ ಫಲ ಏನಂತಂದರೆ, ಈ ಗಂಗಾ ನದಿ ಅಂದರೆ ಗಂಗಾ ಇರೋದು ಕಾಶಿ ಆ ಕಡೆ ಅಲ್ಲ, ಆದರೆ ಈ ಕಾರ್ತಿಕ ಮಾಸ ಒಂದು ತಿಂಗಳು ಎಲ್ಲ ಜಲಗಳಲ್ಲಿ ಕೂಡ ಗಂಗೆ ಇರ್ತಾಳೆ ಅಂತ ಹೇಳ್ತಾರೆ. ಈ ಕಾರ್ತಿಕ ಮಾಸ ಒಂದು ತಿಂಗಳು ಮುಗಿಯೋಷ್ಟೊತ್ತಿಗೆ ಒಂದು ನದಿ ಸ್ನಾನ ಆಗಲಿ, ಸಮುದ್ರ ಸ್ನಾನ ಆಗಲಿ, ಅಥವಾ ಕೆರೆಗಳಲ್ಲಿ, ಬಾವಿಗಳಲ್ಲಿ, ಹೊಳೆಗಳಲ್ಲಿ ಯಾವುದಾದ್ರೂ ಒಂದು ಬೋರ್ವೆಲ್ಗಳಲ್ಲಿ ಹೊರಗೆ ಸ್ನಾನ ಮಾಡಿದರೆ ತುಂಬ ಒಳ್ಳೆಯದಂತ ಹೇಳ್ತಾರೆ. ಯಾಕಂದರೆ ಜಲ ಗಂಗೆ ತೈಲೇ ಲಕ್ಷ್ಮಿ ಅಂತ ಹೇಳ್ತಾರೆ. ಹಾಗಾಗಿ ಜಲದಲ್ಲಿ ಗಂಗೆ ಇರ್ತಾಳಂತ, ತೈಲದಲ್ಲಿ ಅಂದರೆ ಎಣ್ಣೆಯಲ್ಲಿ ಲಕ್ಷ್ಮಿ ಇರ್ತಾಳಂತ. ಹಾಗಾಗಿ ಈ ಕಾರ್ತಿಕ ಮಾಸ ಒಂದು ತಿಂಗಳ ಎಷ್ಟು ಸಾಧ್ಯ ಆಗ್ತದೋ ಅಷ್ಟು ಮಾಡಬೇಕು ಅಂತ ಹೇಳ್ತಾರೆ. ಅಷ್ಟು ಟೈಮ್ ಇರಲಾರ್ದವರು ಅಟ್ಲೀಸ್ಟು ಒಂದು ದಿನ, ಮೂರು ದಿನ, ಐದು ದಿನ ಹುಣ್ಣಿಮೆವರೆಗೂ, ಇಲ್ಲಾಂದರೆ ವಿಶೇಷ ದಿನಗಳು ಬರ್ತಾವಲ್ಲ, ಕಾರ್ತಿಕ ಸೋಮವಾರಗಳು ಕೂಡ ತುಂಬ ವಿಶೇಷವಾದವು. ಅಂಥ ದಿನಗಳಲ್ಲಿ ಹುಣ್ಣಿಮೆಯಲ್ಲಿ ಏಕಾದಶಿ, ದ್ವಾದಶಿ, ಈ ಒಂದು ತಿಂಗಳಲ್ಲಿ ಒಂದು ದಿನವಾದರೂ ಈ ರೀತಿ ಮಾಡಿದರೆ ತುಂಬ ಒಳ್ಳೆಯದಂತ ಹೇಳ್ತಾರೆ. ಅದಕ್ಕಾಗಿ ನಾನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. ಮೊದಲಿಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಹೊಸ್ತಿಲಿಗೆ ಸಾರಿಸಿ ರಂಗೋಲಿ ಹಾಕಿ ಹೊಸ್ತಿಲ ಮುಂದೆ ಕೂಡ ದೀಪನ ಹಚ್ಚಬೇಕು. ಹಾಗೆ ಅಂಗಳದಲ್ಲಿ ಕೂಡ ನೀರು ಹೊಡೆದು ಸಾರಿಸಿ ರಂಗೋಲಿನ ಹಾಕಬೇಕು. ಎಲ್ಲ ಕಡೆ ರಂಗೋಲಿ ಹಾಕೋದು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಫಸ್ಟ್ ಡೇ ಮನೆಗೆಲ್ಲ ಪೂಜೆ ಮಾಡೋದು ಭಾಳನೇ ಕೆಲಸ ಇರುತ್ತೆ. ಹಾಗಾಗಿ ಇದು ಪಾರಿಜಾತ ಹೂವಿನ ಗಿಡದ ಮುಂದೆ ಒಂದೇ ಚಿಕ್ಕದ ಹಾಕ್ತಾ ಇದ್ದೆ, ಅಷ್ಟರಲ್ಲಿ ನನ್ನ ಮಗಳು ಬಂದು ವಿಡಿಯೋ ಮಾಡ್ತಾ ಇದ್ಲಲ್ಲ, ಹಾಗಾಗಿ ಅದನ್ನು ಕೂಡ ತೋರಿಸ್ತಾ ಇದ್ದೀನಿ. ಏನಿಲ್ಲ, ನಾವು ರಂಗೋಲಿ ಹಾಕಿ ಅಲ್ಲಿ ಪ್ರಣತಿಗೆ ಮೊದಲೇ ನಾನು ವಿಭೂತಿ ಕುಂಕುಮ ಎಲ್ಲ ಹಚ್ಚಿ ಪ್ರಣತಿಗಳನ್ನು ಪೂಜೆ ಮಾಡ್ಕೊಂಡಿರ್ತೀನಿ. ರಂಗೋಲಿ ಹಾಕಿದ ಮೇಲೆ ಆ ಪ್ರಣತಿಗಳನ್ನು ಇಟ್ಟು ಎಣ್ಣೆಯನ್ನು ಹಾಕಿ ಆಮೇಲೆ ಬತ್ತಿಯನ್ನು ಹಾಕಿ ದೀಪನ ಹಚ್ಚಬೇಕು. ದೀಪ ಹಚ್ಚಿದ ಮೇಲೆ ಆ ಕಡೆ ಈ ಕಡೆ ಹೂವನ್ನು ಏರಿಸ್ತಾ ಇದ್ದೀನಿ. ಒಂದು ಹೂವಾದರೂ ಏರಿಸ್ಬೇಕು. ಏರಿಸಿದಾದ ನಂತರ ಅರಿಶಿಣ ಕುಂಕುಮ ಮತ್ತೊಮ್ಮೆ ಹಾಕಬೇಕು. ಯಾಕಂದರೆ ಇದು ದೀಪ ಪೂಜೆ ಮಾಡ್ತಾ ಇದ್ದೀವಲ್ಲ, ಹಾಗಾಗಿ ಹೂವು ಏರಿಸಿದ ಮೇಲೆ ಅರಿಶಿಣ ಕುಂಕುಮ ಹಾಕಿ ನೀವು ನೈವೇದ್ಯಕ್ಕಾಗಿ ಕಡಲೆ ಸಕ್ಕರೆ ಇಟ್ಟಿದ್ದೀನಿ ನಾನು, ಅಥವಾ ಹಣ್ಣುಗಳಾಗಲಿ, ಬೆಲ್ಲದ ಚೂರಾಗಲಿ, ಡ್ರೈ ಫ್ರೂಟ್ಸ್ ಆಗಲಿ, ಅಂದರೆ ಈಗ ಒಣ ದ್ರಾಕ್ಷಿ, ಉತ್ತುತ್ತಿ ಆ ಥರದ್ದು ಯಾವುದೇ ಆಗಲಿ ಒಂದು ನೈವೇದ್ಯಕ್ಕಾಗಿ ತೋರಿಸಿ ಊದಿನ ಕಡ್ಡಿ ಬೆಳಗಿ ಅಕ್ಷತೆ ಹಾಕಿ ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಮಾಡ್ಕೋಬೇಕು. ನೀವೆಷ್ಟು ದೀಪಗಳನ್ನು ಹಚ್ತೀವಿ ಅನ್ನೋದ್ರ ಮೇಲೆ ಅಷ್ಟು ದೀಪಗಳನ್ನು ಒಂದೇ ಸಾರಿ ಕೂಡ ಹಚ್ಚಿಟ್ಟು ಇಡಬೇಕು. ನಾನು ಒಂಬತ್ತು ದೀಪಗಳನ್ನು ಹಚ್ತೇನೆ ಪ್ರತಿ ವರ್ಷ ಕೂಡ. ಈ ವರ್ಷ ಕೂಡ ಒಂಬತ್ತು ದೀಪಗಳನ್ನು ಹಚ್ಚಿದ್ದೀನಿ. ಹೊಸ್ತಲಿ ಮುಂದೆ ಎರಡು, ಆಮೇಲೆ ಆ ಕಡೆ ಈ ಕಡೆ ಕಾಂಪೌಂಡ್ ಮೇಲೆ ಇದೆಯಲ್ಲ ಗೇಟ್ ಹತ್ರ ಅಲ್ಲಿ ಎರಡು, ಒಂದು ಆಕಾಶ ದೀಪ ಅಂತ ಹಚ್ತೀನಿ. ಒಂದು ಎಕ್ಕೆ ಗಿಡ ಇದೆ ನಮ್ಮ ಮನೆ ಮುಂದೆ, ಅಲ್ಲಿ ಒಂದು ಹಚ್ತೀನಿ. ಹಾಗೆ ಪಾರಿಜಾತ ಗಿಡ ಇದೆಯಲ್ಲ ಅಲ್ಲಿ ಒಂದು ಹಚ್ತೀನಿ. ಪ್ರತಿ ವರ್ಷ ನೆಲ್ಲಿಕಾಯಿ ಗಿಡಕ್ಕೂ ಕೂಡ ಒಂದು ದೀಪನ ಹಚ್ತಾ ಇದ್ದೆ. ಈ ಸಾರಿ ನೆಲ್ಲಿಕಾಯಿ ಗಿಡ ಅದು ಲಾಸ್ಟ್ ಇಯರ್ದು ಹೋಗ್ಬಿಟ್ಟಿತ್ತು, ಈ ವರ್ಷ ತರೋಕ್ಕಾಗಲಿಲ್ಲ. ಅದಕ್ಕಾಗಿ ನಾನು ಆ ಅಂಗಳದಲ್ಲಿ ಒಂದು ದೀಪನ ಹಚ್ಚಿ ಒಂಬತ್ತು ದೀಪನ ಮಾಡಿದ್ದೀನಿ. ಐದು ಬೇಕಾದರೆ ಐದು ಹಚ್ಬೋದು, ಮೂರು ಹಚ್ಬೋದು, ನಿಮ್ಗೆ ಎಷ್ಟು ದೀಪ ಆಗುತ್ತೋ ಅಷ್ಟು. ಬೆಳಗ್ಗೆ ಸಾಯಂಕಾಲ ಎರಡು ಟೈಮ್ ಹಚ್ಚಿದ್ರೆ ತುಂಬಾ ಒಳ್ಳೆಯದು. ಅನುಕೂಲ ಆಗ್ಲಾರ್ದವರು ಒನ್ ಟೈಮ್ ಹಚ್ಚಿದ್ರು ಕೂಡ ನಡೆಯುತ್ತೆ. ನಾವು ಈವ್ನಿಂಗೇ ಹಚ್ತೀವಂದರೆ ಮತ್ತೊಮ್ಮೆ ಸ್ನಾನ ಮಾಡಿ ಹಚ್ಚಬೇಕು. ನಾನು ಪ್ರತಿ ವರ್ಷ ಮಾರ್ನಿಂಗೇ ಹಚ್ತೀವಿ. ಹಾಗಾಗಿ ಈಗ ಮನೆಯಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಇನ್ನು ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿ ಗಣೇಶ ಶಿವ ಪಾರ್ವತಿ ಟೆಂಪಲ್ ಇದೆ ಅಲ್ಲ, ಅಲ್ಲಿಗೆ ಬಂದು ಅಲ್ಲಿ ಕೂಡ ದೀಪನ ಹಚ್ತೀವಿ. ಇದು ಕಾರ್ತಿಕ ಮಾಸ ಹರಿಹರ ಮಾಸ ಅಂತ ಕೂಡ ಹೇಳ್ತಾರೆ. ಅದಕ್ಕಾಗಿ ಈ ಗುಡಿಗೆ ಬಂದು ಇಲ್ಲಿ ದೀಪ ಹಚ್ಚಿ ದೇವರ ದರ್ಶನ ಮಾಡಿಕೊಂಡು, ಈ ಗುಡಿಯಲ್ಲೇ ಬಿಲ್ವಪತ್ರಿ ಗಿಡ ಇದೆ, ಅಲ್ಲಿ ಕೂಡ ಪೂಜೆ ಮಾಡಿದರೆ ದೀಪ ಹಚ್ಚಿದ್ರೆ ತುಂಬಾ ಒಳ್ಳೆಯದು. ಡೈಲಿ ಅಂದರೆ ಹೆಂಗೂ ಬರೋಕ್ಕಾಗೋದಿಲ್ಲಲ್ಲ, ಹಾಗಾಗಿ ಅಟ್ಲೀಸ್ಟ್ ಗುಡಿಗೆ ಬಂದಾಗಾದರೂ ದೀಪ ಹಚ್ಚೋಣ ಈ ಕಾರ್ತಿಕ ಮಾಸ ಒಂದು ತಿಂಗಳಂತ ಅಲ್ಲಿ ಕೂಡ ದೀಪನ ಹಚ್ತೀನಿ.
ಈಗ ನನ್ನ ಮಗಳು ಕೂಡ ದೀಪನ ಬೆಳಗಿ ಕರ್ಪೂರ ಆರತಿ ಬೆಳಗ್ತಾ ಇದ್ದಾಳೆ. ನಾವು ಬರೋದಕ್ಕೆ ಮುಂಚೆನೇ ಭಾಳಷ್ಟು ಜನ ಬಂದು ದೀಪಗಳನ್ನು ಕೂಡ ಹಚ್ಚಿ ಹೋಗಿದ್ರು. ಈ ಮಾಸದಲ್ಲಿ ನೆಲ್ಲಿಕಾಯಿ ಗಿಡಕ್ಕೆ ಕೂಡ ತುಂಬಾ ಪ್ರಾಮುಖ್ಯತೆ ಇದೆ. ಅದು ಯಾಕೆ ಮತ್ತು ಪೂಜೆ ಹೇಗೆ ಮಾಡಬೇಕು, ಅಲ್ಲಿ ದೀಪ ಹೇಗೆ ಹಚ್ಚಬೇಕು, ವನಭೋಜನ ಅಂತ ಮಾಡ್ತೀವಲ್ಲ ಅದು ಕೂಡ ಯಾಕೆ ಅನ್ನೋದು ಇನ್ನೊಂದು ವಿಡಿಯೋದಲ್ಲಿ ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನಾನು. ಯಾಕಂದರೆ ಎಲ್ಲನೂ ತಿಳ್ಕೊಳ್ಳೋದು ತುಂಬಾ ಮುಖ್ಯ. ಇದೇ ಬಿಲ್ಪತ್ರೆ ಗಿಡ, ಇಲ್ಲಿ ಪೂಜೆ ಮಾಡ್ತಾ ಇದ್ದೀನಿ ನಾನು. ಇಲ್ಲಿ ಪೂಜೆ ಮಾಡೋಷ್ಟೊತ್ತಿಗೆ ಬಿಸಿಲೇ ಬಂದ್ಬಿಡ್ತು ನೋಡಿ, ಸೂರ್ಯ ಹುಟ್ಟಿಬಿಟ್ಟ. ಇನ್ನು ನಾವೆಲ್ಲ ಮನೇಲಿ ಹಚ್ಚುವಂಥ ಫಸ್ಟ್ ದೀಪ ನಕ್ಷತ್ರ ದೀಪ ಅಂತ ಹಚ್ತೀವಲ್ಲ, ಕೃತಿಕಾ ನಕ್ಷತ್ರ ಕಾಣುತ್ತೆ ಈಗ. ಅದು ಮಾತ್ರ ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆನೇ ನಿಮ್ಮ ಸ್ನಾನ, ಮನೆಯಲ್ಲಿ ಪೂಜೆ, ದೀಪಗಳನ್ನು ಹಚ್ಚೋದಾಗಿರಬೇಕು. ಡೈಲಿ ವಿಡಿಯೋ ಮಾಡಬೇಕಂದ್ರೆ ಆಗಲ್ಲಲ್ಲ, ಹಾಗಾಗಿ ಫಸ್ಟ್ ಡೇ ಅನ್ನು ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಸೂರ್ಯನ ಕಿರಣಗಳು ಬೀಳ್ತಾ ಇದೆ. ಬಟ್ ಇವಾಗ ಮಳೆ ಕೂಡ ಬರ್ತಾ ಇದೆ, ಇನ್ನು ಮೋಡ ಮೋಡ ಆಗ್ತಾಯಿತ್ತು. ಹಾಗಾಗಿ ಇವತ್ತು ಚಿಕ್ಕ ಚಿಕ್ಕ ರಂಗೋಲಿನ ಹಾಕಿದ್ದೀನಿ. ಇಲ್ಲಾಂದರೆ ನನಗೆ ಡೈಲಿ ದಿನಾ ಒಂದು ರಂಗೋಲಿ ಹಾಕೋದು ತುಂಬಾ ಇಷ್ಟ. ಇದು ಸುಗುರೇಶ್ವರ ಟೆಂಪಲು. ಇಲ್ಲಿ ದೊಡ್ಡ ಟೆಂಪಲ್ ಇದು, ತುಂಬಾ ಫೇಮಸ್ಸು. ಭಾಳ ಜನ ಬೇರೆ ಬೇರೆ ಊರಿಂದ ಕೂಡ ಬರ್ತಾರೆ. ಇಲ್ಲಿ ನಂದಿ ಮುಂದೆ ಕೂಡ ಒಂದು ದೀಪನ ಹಚ್ಚಿ ಮನೆಗೆ ಬಂದ್ವಿ. ನಾವು ಮನೆಗೆ ಬರೋಷ್ಟೊತ್ತಿಗೆ ಇಬ್ಬರು ಹುಡುಗರು ಎದ್ದುಬಿಟ್ಟಿದ್ದಾರೆ ನೋಡಿ. ಇವಳು ದೊಡ್ಡೋಳು ವಿದ್ಯಾಶ್ರೀ, ದೊಡ್ಡ ಮಗಳ ಮಗಳು ಕುಶಲ ಅಂತ. ಅವಳನ್ನೆಲ್ಲ ನೀವು ರೀಲ್ಸಲ್ಲಿ ನೋಡಿರ್ತೀರಿ. ಈ ಸಣ್ಣ ಪಾಪು ನನ್ನ ಸಣ್ಣ ಮಗಳು ವಾಣಿಶ್ರೀ ಇದ್ದಾಳಲ್ಲ, ಅವಳದು ಈಗ ಡೆಲಿವರಿ ಆಗಿ ಟೂ ಮಂತ್ಸ್ ಆಯಿತು. ಅವಳಿಗಿನ್ನೂ ನಾಮಕರಣ ಮಾಡಿಲ್ಲ. ನಾವು ಪ್ರೀತಿಯಿಂದ ಸಕ್ರಿ ಅಂತ ಕರಿತೀವಿ. ಅವಳಿಗೆ ಪ್ರೀತಿ ಮಾಡೋದು ನೋಡಿ ನಮ್ಮ ಕುಶಲಾಗಿ ಜಲಸಿ ಆಗ್ತಾಯಿದೆ, ಅದಕ್ಕೆ ಅವಳಿಗೂ ಕೂಡ ಪ್ರೀತಿ ಮಾಡ್ತಾಯಿದ್ದೀನಿ. ಇವರಿಬ್ಬರ ಜೊತೆ ಆಟ ಆಡೋದೇ ನನಗೊಂದು ಸಂತೋಷ. ನೋಡಿದ್ರಲ್ಲ ನಮ್ಮದು ಕಾರ್ತಿಕ ಮಾಸದ ಫಸ್ಟ್ ದಿನ ಹೇಗೆ ಸ್ಟಾರ್ಟ್ ಆಯಿತು ಅಂತ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.